ಕೊಡ್ತೀವಿ, 4 ಸಂಘಗಳಿಗೆ ಚೆಕ್ ಕೊಡುವಂಥದ್ದು. ಅದರಿಂದ ಈ ಒಂದು ಕಾರ್ಯಕ್ರಮದ ಜೊತೆಗೆ ಇವತ್ತು ಗ್ರಾಮ ವಿಕಾಸ ಕಾರ್ಯಕ್ರಮ. ಹಿಂದೆ ಇಲ್ಲಿ ಸುಬ್ಬಾರೆಡ್ಡಿ ಅವರು ಹೇಳಿದ್ರು, ಮಾಡಿರೋ ಕೆಲಸಗಳಿಗೆ ಬೇರೆ ಬೇರೆ ಸ್ಕೀಮಲ್ಲಿ ದುಡ್ಡು ಡ್ರಾ ಮಾಡುವಂಥದ್ದು, ಈ ರೀತಿ ಬಹಳಷ್ಟು ಅವ್ಯವಹಾರಗಳು ನಡೆದಿರ್ತಕ್ಕಂಥದ್ದಿದೆ. ಈಗ ಒಂದೊಂದಾಗಿ ನಾವು ಪರಿಶೀಲಿಸಿ ಅದನ್ನ ಸರಿ ಮಾಡುವಂಥದ್ದು ಅಥವಾ ಯಾರ ಮೇಲೆ ಯಾರು ಮಾಡಿದಾರೆ ಅವ್ರ ಮೇಲೆ ಕ್ರಮ ಮಾಡುವಂಥದ್ದು ಕೂಡ ಇವತ್ತು ನಾವೆಲ್ಲ ರೀತಿಯಲ್ಲಿ ದಾಖಲೆಗಳನ್ನ ತಗೊಳ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಈಗಾಗಲೇ ಹೇಳಿದ್ರು ಸುಬ್ಬಾರೆಡ್ಡಿ ಅವರು, ಬಹಳಷ್ಟು ಹೇಳಿದ್ರು. ಈಗ ನಾವು ಉದಾಹರಣೆಗೆ ನಾನು ಹೇಳ್ಬೇಕಾದ್ರೆ ಇವತ್ತು ನಮ್ಮ ಕೋನ್ಕುಂಟ್ಲು ರಸ್ತೆ ಹಿಂದೆ ನಾನು ಒಂದ್ಸತಿ ಮುಂಗಾನಹಳ್ಳಿ ರಸ್ತೆಯಿಂದ ಹಿಡಿದು ಕೋನ್ಕುಂಟ್ಲಿಗೆ ನನಗೆ ಜ್ಞಾಪಕ ಇದೆ, ಹಿಂದೆ ರಾಘವನಹಳ್ಳಿ ವೆಂಕಟರಮಣಪ್ಪನವರು ಇದ್ದಂಥ ಕಾಲದಲ್ಲಿ ಅವಾಗ ನಾನು ದುಡ್ಡು ಹಾಕ್ಸಿದ್ದೆ. ನಮ್ಮ ತಂದೆಯವರು MLA ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆಗಿ ನಂತರ ನಾನು ಕೋನ್ಕುಂಟ್ಲು ರಸ್ತೆಗೆ ದುಡ್ಡು ಹಾಕ್ಸಿದ್ದೆ. ಅವಾಗ ಮಾಡಿಸಿದ್ ಬಿಟ್ರೆ ಆಮೇಲೆ ರಸ್ತೆ ಆಗಲಿಲ್ಲ. ಇವತ್ತು ಕೋನ್ಕುಂಟ್ಲು ಇಂದ ಚಂದ್ರಾಯನಹಳ್ಳಿ, ಚಂದ್ರಾಯನಹಳ್ಳಿಯಿಂದ ಯನೂರ್ಪಾಡಿ ರಸ್ತೆ, CMY ರಸ್ತೆಗೆ ಅಲ್ಲಿಗೆ ಹೋಗುವಂಥದ್ದು. ನಂತರ ಇವತ್ತು ಬಿಲಾಂಡಹಳ್ಳಿ ನಮ್ಮ ಏನಪ್ಪ ಅಂಕಾಲ್ಮಡುಗು ಕ್ರಾಸ್ ಇಂದ ಹಿಡಿದು ಕುಲಗುಂಡಪಲ್ಲಿ, ಪುಟ್ಗೊಂಡಹಳ್ಳಿ ಇಲ್ಲ, ನಮ್ಮ ಇದು ಕೊಂಗಪಲ್ಲಿಯಿಂದ ಬಿಲ್ಲಾಂಡಹಳ್ಳಿ, ಬಿಲ್ಲಾಂಡಹಳ್ಳಿಯಿಂದ ಪುಟ್ಗೊಂಡಹಳ್ಳಿ. ಪುಟ್ಗೊಂಡಹಳ್ಳಿ ಇರೋದು ಗಡಿಯಲ್ಲಿ, ನಮ್ಮ ತಾಲೂಕಿನ ಗಡಿ, ಜಿಲ್ಲೆಯ ಗಡಿ, ರಾಜ್ಯದ ಗಡಿ, ಪಕ್ಕದಲ್ಲಿ ಆಂಧ್ರ. ಹಿಂದೆ ಇದ್ದಂತ ಮಹಾನುಭಾವರು ಶಾಸಕರು ಅಲ್ಲಿ ಅದಕ್ಕೆ ಸಿಮೆಂಟ್ ರಸ್ತೆ ಮಾಡಿಸೋಕೊಟ್ರು. ನಾವು ಅದ್ರ ದಾಖಲೆಗಳ ಸಮೇತ ದೂರು ಕೊಟ್ವಿ. ಸುಬ್ಬಾರೆಡ್ಡಿ ಅವರು, ರಘುನಾಥ್ ರೆಡ್ಡಿ ಅವರು, ನಮ್ಮ ಚೌಡಪ್ಪಣ್ಣವರು, ಇಲ್ಲ ನಮ್ಮ ಮುಖಂಡರೆಲ್ಲ ಹೋಗಿದ್ರು. 11 ಇಂಚು ಆಗ್ಬೇಕಾಗಿತ್ತು ಸಿಮೆಂಟ್, ಅವ್ರು ಹಾಕಿರುವಂತದ್ದು 4 ಇಂಚು, 3 ಇಂಚು, ಕೆಲವು ಕಡೆ 2.5 ಇಂಚು. ಈಗ ನೋಡ್ಕೊಂಡ್ ಬನ್ನಿ, ಸಿಮೆಂಟ್ ರಸ್ತೆ ಸೆಂಟರ್ ಅಲ್ಲಿ ಎಲ್ಲ ನೆರೆ ಬಿಟ್ಬಿಟ್ಟಿದೆ, ಸೀಳ್ ಬಿಟ್ಬಿಟ್ಟಿದೆ. ಈ ರೀತಿಯಾಗಿ ಇರುವಂತದ್ದು 5 ಕಿಲೋಮೀಟರ್, ಬಿಲ್ಲಾಂಡಹಳ್ಳಿಯಿಂದ ಪುಟ್ಕೊಂಡಹಳ್ಳಿ ಇರುವಂತದ್ದು 5 ಕಿಲೋಮೀಟರ್.
ಮಾಡಕ್ಕೇನೆ ಬೇಜಾರಾಗ್ತದೆ, ಅಷ್ಟು ಬ್ಯುಸಿಯಲ್ಲಿರ್ತಾರೆ ಸರ್ಕಾರದಲ್ಲಿ. ನಾವು ಅದರಿಂದ ಒಂದು ತಿಂಗಳಿಂದ ಕೇಳ್ತಾ ಇದ್ವಿ, ಇವತ್ತು ಶನಿವಾರ ಕೊಟ್ಬಿಡೋಣ ನಾವು ಸಂಘಗಳಿಗೆ. ಅದೂ ಒಂದು ಕಂಡೀಷನ್ ನಮ್ಗೆ, ದುಡ್ಡಿದ್ರೆ ಮಾತ್ರ ನಾನು ಈ ದುಡ್ಡು ಕೊಡಕ್ ಬರ್ತೀನಿ, ನೀವು ದುಡ್ಡು 3 ತಿಂಗಳಿಗೆ 2 ತಿಂಗಳಿಗೆ ಚೆಕ್ಗಳು ಕೊಡೋದು, ATM card ಕೊಡೋದು, ಇವೆಲ್ಲ ಮಾಡಿದ್ರೆ ನಾನು ಕೊಡಕ್ಕೆ ಬರಲ್ಲಪ್ಪ, ನೀವೆಲ್ಲ ಹಿಂಗೆಲ್ಲ ಮಾಡ್ತೀರಾ. ಎಷ್ಟೋ ಸಲ ನನಗೆ ನನ್ನನ್ನೆಲ್ಲ ಎಷ್ಟು ದಿನಕ್ಕೆ 4 ತಿಂಗಳಿಗೆ 5 ತಿಂಗಳಿಗೆ ಮತ್ತೆ ನಾನೇ ಕೊಡ್ಸಿದ್ದೀನಿ, ಹಿಂಗೆಲ್ಲ ಮಾಡಿದ್ದಾರೆ. ಅದಕ್ಕೆ ದುಡ್ಡು ರೆಡಿಯಾಗಿದ್ರೆ ಮಾತ್ರ ನಾನು ಈ ದುಡ್ಡನ್ನ ಕೊಡಕ್ ಬರ್ತೀನಿ, ಇಲ್ಲ ಅಂತಂದ್ರೆ ಬರಲ್ಲ ಅಂತ ಒಂದು ಮಾತು ಹೇಳಿದ್ರು. ಅದಕ್ಕೆ ನಾವು ಇವ್ರಿಗೆಲ್ಲ VSSN ಅವ್ರಿಗೆಲ್ಲ ಹೇಳಿ, ನಾಗಿರೆಡ್ಡಿ ಅಣ್ಣ ಅವ್ರಿಗೆ ಹೇಳಿ, ನಾವೆಲ್ಲ ದುಡ್ಡೆಲ್ಲ ಸರಿ ಮಾಡಿಕೊಂಡು ಈ ದಿನ ನಮಗೆ ಡೇಟ್ ಕೊಟ್ಟರು. ಈ ದಿನ ಫಿಕ್ಸ್ ಆಯ್ತು. ಈಗ ಎಲ್ಲ ಆಲ್ರೆಡಿ ಕೈವಾರ ಹೋಬಳಿ ಎಲ್ಲ ಚೆಕ್ ಡ್ಯಾಮ್ಗಳು, ಚೆಕ್ ಡ್ಯಾಮು ಎಲ್ಲ ಕಡೆನೂ ಅವ್ರ ಇಷ್ಟ ಪ್ರಕಾರ ಕಾಂಟ್ರಾಕ್ಟ್ ನೋಡ್ಕೊಂಡ್ ಬಂದ್ರೆ ಹಾಕ್ಬಿಡ್ತಾರೆ. ಹಿಂಗ ಹಾಕಿ ಮೊದಲೆಲ್ಲ ಚೆಕ್ ಡ್ಯಾಮ್ಗಳು ಹಾಕಿರೋದೆಲ್ಲ ಒಂದು ನಾಲ್ಕೈದು ಕ್ಯಾನ್ಸಲ್ ಮಾಡಿದ್ರು. ಆ ಜಾಗಗಳು ಸರಿ ಇಲ್ಲದೆ ಏನೋ ಅವ್ರ ಇಷ್ಟಾನುಸಾರ ಹಾಕ್ಬಿಟ್ಟು ಕೆಲಸಗಳು ಮಾಡೋದು ಅಂತ. ಇವರೇ ಖುದ್ದಾಗಿ ಚೆಕ್ ಡ್ಯಾಮ್ಗಳು ನೋಡಿ ದುಡ್ಡನ್ನು ಹಾಕ್ತಾ ಇದ್ದಾರೆ. ಸುಮಾರು ದುಡ್ಡು ತಂದಿದ್ದಾರೆ. ಈಗ ನಮ್ಮ ನಲ್ಲಾಳಹಳ್ಳಿ ಬ್ರಿಡ್ಜು 3.5 ಕೋಟಿ. ಈಗ ನಲ್ಲಾಳಹಳ್ಳಿ ಈಗ ಇರುವ ಚೆಕ್ ಡ್ಯಾಮ್ ಅನ್ನೇ ಸ್ವಲ್ಪ ಕೆರೆಗಳಿಗೆ ಜಾಸ್ತಿ ನೀರು ಬರುವಂಗೆ 3.5 ಕೋಟಿ ಎಕ್ಸ್ಟ್ರಾ ಹಾಕಿ, ಮತ್ತೆ ಇನ್ನೊಂದು ಕೆಳಗಡೆ ಅದಕ್ಕೆ ಅಟ್ಯಾಚ್ಮೆಂಟ್ ಚೆಕ್ ಡ್ಯಾಮ್ ಒಂದು, ಮತ್ತೆ ಇಲ್ಲಿ ನಲ್ಲಾಳಹಳ್ಳಿ ಊರೊಳಗೆ ಹೋಗುವುದಕ್ಕೆ ಬ್ರಿಡ್ಜು, ಮತ್ತೆ ಇಲ್ಲಿ ಬ್ರಾಹ್ಮಣಹಳ್ಳಿ ಬ್ರಿಡ್ಜು, ಮತ್ತೆ ಇಲ್ಲಿ
అది కూడా ముందర ఈ నెక్స్ట్ దీంట్లో ఇచ్చేట్లా ఒక కార్యక్రమం ఉంది. దానికి తోడుగా మన కాంగ్రెస్ ప్రభుత్వం వచ్చినప్పటి నుంచే ఐదు గ్యారంటీ కార్యక్రమాలు మనకు చెప్పింది. అవన్నీ కూడా ఇప్పుడప్పటికే కూడా అమలు చేసిండేట్లా ఇది మన కాంగ్రెస్ ప్రభుత్వం ఇంకా జరిగింది. దానికి తోడు మన మంత్రులైన సుధాకర్ రెడ్డి గారు మనం ఏం జవాబుదారీ ఇచ్చింటిమే, ఎమ్మెల్యే కావాలా, మనం ఎమ్మెల్యే కావాలని కోరుకుంటే మంత్రులు అయిపోయారు. వాళ్ళు ఈరోజు మనకు దొరుకుతా ఉన్నా, మన సమస్య ఎక్కడుందో అక్కడ ఉంటా ఉన్నారు, మన ప్రాబ్లం ఎక్కడుందో అక్కడ ఉంటా ఉన్నారు. ఏ రోడ్డు ఎక్కడ చేయాలా, ఎక్కడ చెక్ డ్యామ్ వేయాలా, యా చెరువుకు నీళ్ళు తేవాలా, ఎక్కడ చింతామణి అభివృద్ధి ఎక్కడ చేయాలా, ప్రతి రోడ్డు తారు ఎక్కడ వేయాలా, అక్కడ మాత్రమే సుధాకర్ రెడ్డి మనకు దొరుకుతారు. ఇంక ఎక్కడంటే అక్కడ మనకు దొరుకుతా ఉండాలి ఈరోజు. మరియు సుధాకర్ రెడ్డి గారు ఇంకా కొన్ని మా హోబళిలో ఇక్కడ మెండిగల్లో కాలువ నుంచి ఆ కాలువ ఏమన్నా అభివృద్ధి చేస్తే 16 చెరువులు ఒకే రోజు నిండేట్లా ఒక కార్యక్రమం ఉంది. సుధాకర్ రెడ్డి గారు దానిపైన గమనం తీసుకోవాలా. చెక్ డ్యామ్ లో సుమారు చెక్ డ్యామ్లు వేసినారు. ఈ చెక్ డ్యామ్ సాధించి మా కాలువ పని చేస్తే 16 చెరువులు ఒకే దినమే నిండేట్లా ఒక ఇది ఉంది. దానికల్లా గమనం ఇవ్వాలని కోరుకుంటూ ఈరోజు ఈ కార్యక్రమానికి వచ్చేసినట్ల మీకు అందరికీ కూడా కృతజ్ఞతలు తెలియజేస్తూ.
ಚೌಡಪ್ಪ ಅಧ್ಯಕ್ಷರು, ಚೌಡಪ್ಪನ ಅಂಕಾಲ್ಮಡ್ಗು VSN society, ಅವ್ರಿಗೂ ಸನ್ಮಾನ ಕಾರ್ಯಕ್ರಮ ಇದೆ. ಅವರು ಸಹ ವೇದಿಕೆಯಲ್ಲಿ ಆಗಮಿಸಬೇಕಾಗಿ ಕೋರಿದೆ. ಅದೇ ರೀತಿಯಾಗಿ KR Venkatareddy ಅಧ್ಯಕ್ಷರು, ಬೊಮ್ಮೇಪಲ್ಲಿ VSN society, ಅವ್ರಿಗೂ ಸಹ ಈ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರು ಸಹ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಬೇಕಾಗಿ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ರಘುನಾಥ್ ರೆಡ್ಡಿ, ಇರ್ಗಂಪಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವರು ಸಹ ವೇದಿಕೆ ಮೇಲೆ ಸನ್ಮಾನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕೋರ್ತಾ ಇದ್ದೀವಿ. ಮತ್ತೆ ಮಂಜುಳಮ್ಮ ಗ್ರಾಮ ಪಂಚಾಯತ್
మంచి పేరు తీసుకురావాలి, అవును కదా? రేపొద్దునే మీ ఎమ్మెల్యే మినిస్టర్ అయ్యి అట్లా అట్లా చెడిపోయిందప్ప, అట్లా చేసి అంటే మీకు బేజారు. దాని ఇంకా ఈ పొద్దు ఇచ్చిండే ఒక ఇలాకే ముందే దాంట్లో గౌరవంగా నడుచుకునే అట్లా పని చేస్తానని చెప్పి మీకు అందరికీ మరోసారి నమస్కరిస్తూ, టైం 5 గంటల మీరంతా పాలు పిండే వాళ్ళు ఉంటారు. ఈ పొద్దు వచ్చి మగవాళ్ళు పిండి రండి ఏముంటుందా? అట్లా అయ్యేదా? మీరు ఇప్పుడు దుడ్డు ఎత్తిపోయింది చెప్పదండి ఇప్పుడు.